ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಎಂ ಪಿ ಎಲೆಕ್ಷನ್ಗೆ ನಮ್ಮ ಕರ್ನಾಟಕ ಲೋಕಸಭಾ ಚುನಾವಣೆಗೆ ನಮ್ಮ ಅರಕಲಗೂಡು ತಹಶೀಲ್ದಾರ್ ಆಫೀಸಿಂದ ನಮಗೆ ಐವತ್ತು ಸುಮಾರು ಐವತ್ತರಿಂದ ಅರವತ್ತು ಗಾಡಿಗಳನ್ನ ತಗೊಂಡು ಯಾವುದೇ ರೀತಿಯಾಗಿ ಅವರಿಗೆ ಹಣ ಪಾವತಿ ಮಾಡಿದ್ರೆ ಬರೀ ಡೀಸೆಲ್ ಕೊಟ್ಟು ಒಂದು ಒಂದೂವರೆ ತಿಂಗಳಿಂದಾನು ಬರೀ ಕುಂಟು ನೆಪ ಹೇಳ್ಕೊಂಡು ಬರ್ತಿದ್ದಾರೆ.
ಡೀಸೆಲ್ ಕೊಟ್ಟಿಲ್ಲ.
ಡೀಸೆಲ್ಗೂ ಕೊಟ್ಟಿಲ್ಲ, ತುಂಬಾ ಕುಂಟು ನೆಪ ಹೇಳ್ತಿದ್ದಾರೆ. ನಾವೆಲ್ಲ ಅವತ್ತು ಕೂಲಿ ಮಾಡಿ ಅವತ್ತು ತಿನ್ನೋರು ನಿರ್ಗತಿಕರು, ಅಸಹಾಯಕರು. ನಾವು ಡೈಲಿ ಕೇಳಕ್ ಬಂದ್ರೆ ಡಿ ಸಿ ಬಿಲ್ ಆಗಿಲ್ಲ, ಡಿ ಸಿ ಬಿಲ್ ಆಗಿಲ್ಲ ಅಂತ ಹೇಳ್ತಾರೆ. ನಾವು ಇವತ್ತು ನಾವು ಜೀವನ ಮಾಡಬೇಕು ಇಲ್ಲ ನಾವು ಬೀದಿ ಪಾಲಾಗ್ಬೇಕು ಅಂತೇಳಿ ಏನಾರ ನಮ್ಮನ್ನ ಇವರು ಈ ರೀತಿ ಮಾಡಕ್ಕೆ ಅಂತೇಳಿ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ತಹಶೀಲ್ದಾರ್ ಹತ್ರ ಬಂದ್ರೆ ನಾವು ಡಿ ಸಿ ಬಿಲ್ ಹಾಕ್ಬೇಕು ಅಂತಾರೆ, ಅವರು ಸಹ ಆಡಳಿತ ತಕ ಹೋದ್ರೆ ಡಿ ಸಿ ತಾಲೂಕ ತಹಶೀಲ್ದಾರ್ನ ಕೇಳಿ ಅಂತಾರೆ. ನಮ್ಗೆ ಯಾವ ರೀತಿನೂ ಹೇಳ್ತಿಲ್ಲ. ನಾವು ಪ್ರತಿ ದಿವಸನೂ ಬಂದು ಪ್ರತಿ ದಿವಸನೂ ನಾವು ಬಂದು ಹೋಗಕ್ಕೆ ನಾವು ಒಂದ್ ದಿವಸಕ್ಕೆ ಮುನ್ನೂರಿಂದ ನಾನೂರು ರೂಪಾಯಿ ಸಂಬಳ ತಗೊಂಡು ಜೀವನ ಮಾಡೋರು ನಾವು. ನಮ್ಮ ಪರಿಸ್ಥಿತಿ ನಮ್ಗೆ ಏನಾಗಿದೆ ಅಂದ್ರೆ ಅವ್ರಿಗೆ ನಿಸ್ಸಹಾಯಕರು ಏನ್ ಮಾತಾಡ್ತಾರೆ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ ದುಡ್ಡಿದೆ ನಮ್ಮ ಹತ್ರ ಇದೆ, ಒಂಬತ್ತು ಸಾವಿರ ಹತ್ತು ಸಾವಿರ ದುಡ್ಡು ಹೇಳ್ತಾರೆ. ಸ್ವಾಮಿ ನಮಗೆ ಒಂದ್ ಸಾವಿರದ ಇನ್ನೂರು ರೂಪಾಯಿ ದುಡ್ಡಿಲ್ಲ ಅಂತಂದ್ರೆ ಸ್ವಾಮಿ ಅಕ್ಕಿ ಕೊಡಲ್ಲ. ಈಗ ನನ್ನ ಮಗಳಿಗೆ ಮೂವತ್ತು ರೂಪಾಯಿ ಹಾಲಿಲ್ಲ ಅಂದ್ರೆ ನನ್ನ ಮಗಳು ಚಿಕ್ಕವಳು, ಮೂವತ್ತು ರೂಪಾಯಿ ಹಾಲಿಲ್ಲ ಅಂದ್ರೆ ಹಾಲು ತಂದು ಹೋಗಕ್ಕಾಗಲ್ಲ.
ಡೈಲಿ ಬರೀ ಬಂದ್ ಬಂದ್ ತಿರುಗಿ ಹೋಗೋದೇ ಆಗೈತೆ.
ಹಾ, ಇಲ್ಲಿ ನೋಡಿ ಸ್ವಾಮಿ, ಇವರಿಗೆ ಆರೋಗ್ಯ ಸಮಸ್ಯೆ ಐತೆ, ಇವರು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಯಾರನ್ನಂತ ನಾವು ಕೇಳೋದು? ಕೇಳಕ್ ಬಂದ್ರೆ ಉಡಾಫೆ ಉತ್ತರ ಹೇಳ್ತಾರೆ, ಕೈ ತೋರಿಸಿ ಉಡಾ ಉಡಾಫೆ ಉತ್ತರ ಹೇಳ್ತಾರೆ.
ಅದು ಒಂದ್ ಒಂದ್ ದಿನದ್ದು ದುಡ್ಡಿಲ್ಲ ಅಂತವ್ರೆ ನಮ್ಗೆ.
ನಮ್ಮ ಪರಿಸ್ಥಿತಿ ನಾವು ಯಾರಿಗೆ ಹೇಳ್ಕೊಳಕ್ ಆಯ್ತಲ್ಲ, ಆಯ್ತಾ?
ಈಗ ನಮ್ಗಳಿಗೆ ಟೈರ್ ಇಲ್ಲ, ಗಾಡಿ ಟೈರ್ ಇಲ್ಲ, ನಾವ್ ಎಲ್ಲಿಂದ ಹಾಕೋದು?
ಗಾಡಿ ನೋಡಿ, ಈ ಗಾಡಿಗೆ ಟೈರ್ ಇಲ್ಲ, ಜೀವನ ಮಾಡಕ್ ಆಗ್ತಾ ಇಲ್ಲ.
ಟ್ಯಾಕ್ಸ್ ಕಟ್ಟಬೇಕು ಗಾಡಿಗಳು.
ಒಂದ್ ಇವರು ಎಲ್ಲಾದ್ರೂ ದುಡ್ಡು ಇಟ್ಕೊಂಡು ನಮ್ಮಂತ ಬಡ ಕೂಲಿಕಾರ, ಬಡ ಡ್ರೈವರ್ಗಳಿಗೆ, ಬಡ ಕಾರ್ ಮಾಲೀಕ ಕಾರ್ ಮಾಲೀಕರಿಗೆ ಯಾಕೆ ಹಿಂಗ್ ತೊಂದರೆ ಕೊಡ್ತಿದ್ದಾರೆ?
ಗೌರ್ಮೆಂಟ್ ಅಫೀಷಿಯಲ್ ಮಾಸ್ಟರ್ಗಳು ಡ್ಯೂಟಿ ಮಾಡಿದ್ರು.
ಏನಾಗಿದೆ? ಅವತ್ತು ಅವತ್ತು ಯಾರು ನಮ್ ಡ್ಯೂಟಿ ಮಾಡಿದ್ರು ಆ ಇವರಿಗೆ ಯಾರಿಗೆ ಮಾಸ್ಟರ್ಗಳಿಗೆ ಅವತ್ತು ಸಂಜೆನೆ ಟಿ ಎ ಡಿ ಎ ಕೊಟ್ಟು ಕಳ್ಸಿದ್ರಿ. ಈಗ ನಾವು ಪ್ರತಿ ವರ್ಷನೂ ಕರಿತೀರಿ, ನಾವು ಊಟ ಮಾಡಿದ್ರ, ಅವ್ರು ತಿಂಡಿ ಮಾಡಿದ್ರ, ಅವರಿಗೆ ನೋಡಲ್ ಆಫೀಸರ್ಗಳು ಯಾವ ರೀತಿ ಕೊಡ್ತಾರೆ ಅಂದ್ರೆ ರೆಸ್ಪಾನ್ಸ್ ಇರಲ್ಲ.
ಏನು ರೆಸ್ಪಾನ್ಸ್ ಏನಿಲ್ಲ.
ಅದನ್ನ ಯಾರು ಕೇಳಲ್ಲ ನಮ್ಮನ್ನ.
ಡ್ರೈವರ್ಗಳಂದ್ರೆ ಕಣ್ಣಮ್ಮ.
ನಮ್ಮ ಪರಿಸ್ಥಿತಿಗಳನ್ನ ನಾವು ಹೇಳ್ಕೊಳಕ್ ಆಗ್ತಾ ಇಲ್ಲ, ಆಯ್ತಾ? ನಮ್ಮ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ನಾವ್ ಯಾರಿಗೂ ಹೋಗ್ಬಿಟ್ಟು ಈಗ ಏನ್ ಎಲ್ಲಾರನ್ನು ಬನ್ನಿ ಅಂತ ಕರಿಯಕ್ಕೆ. ಇವತ್ತು ಆದಷ್ಟು ಇಷ್ಟು ಜನ ಬಂದಿದೀವಿ ನಾವು. ಇವತ್ತು ಇಲ್ಲಿಂದ ನೆಕ್ಸ್ಟ್ ನಾವು ಡಿ ಸಿ ಮೇಡಮ್ ಹತ್ರ ಹೋಗ್ತಾ ಇದೀವಿ. ನಾವು ಡಿ ಸಿ office ಮುಂದೆನೆ ಹೋಗ್ತೀವಿ.
ಗಾಡಿ ಇ ಎಂ I ಕಟ್ಟಕ್ಕೆ
ಗಾಡಿ ಇ ಎಂ I ಎಲ್ಲ ಸ್ವಾಮಿ, ಬೇಕಾದ್ರೆ ಬಂದು ಮೊಬೈಲ್ ತೋರಿಸ್ತೀನಿ.
ಟ್ಯಾಕ್ಸ್ ಕಟ್ಟಕ್ಕೂ ಆಗಿಲ್ಲ, ಗಾಡಿಗಳು ಟ್ಯಾಕ್ಸ್ ಕಟ್ಟಕ್ ಕ್ಯೂ ಕುತ್ಕೊಂಡಿದೀವಿ.
ಆ ಗಾಡಿ ಟೈರ್ ನೋಡ್ಬಿಟ್ರೆ ನೀವು ಸ್ವಾಮಿ, ಈಗ ಹಾಕ್ಸಕ್ ಹೋಗ್ಬೇಕು ಅವರು, ಗಾಡಿ ಟೈರ್ ಹಾಕ್ಸ್ಬೇಕು ಅವ್ರ ದುಡ್ಡಿಲ್ಲ, ಡೀಸೆಲ್ ಹಾಕ್ಸಕ್ ದುಡ್ಡಿಲ್ಲ. ಪ್ರತಿ ದಿವಸ ನೀವು ಅಕೌಂಟ್ ಹೇಳ್ತಾರೆ ಸಂಜೆ ಆಗುತ್ತೆ ಸಂಜೆ ಆಗುತ್ತೆ ಅಂತ. ಪ್ರತಿ ದಿವಸ ಮೊಬೈಲ್ ತೆಗೆದು ನೋಡೋದು ನಾವು. ಯಾರೋ ಎಲ್ಲ ಯಾರೋ ಒಂದ್ ಎರಡ್ ಮೂರು ಜನ ವಿದ್ಯಾವಂತರು ಅವರೇ, ಎಲ್ಲ ಅವಿದ್ಯಾವಂತರು. ಕೊನೆಗೆ ಅವಿದ್ಯಾವಂತರು ಡ್ರೈವರ್ ಫೀಲ್ಡ್ ಬರ್ತಾ ಇರೋದು. ನಮ್ಮಂತವ್ರಿಗೆ ಈ ತರ ಮಾಡಿದ್ರೆ ಬಾಕಿಯವ್ರಿಗೆ ಯಾಕೆ? ಬಾಕಿಯವ್ರಿಗೆ ಯಾರಿಗೂ ಬಿಲ್ಲೇ ಮಾಡಿಲ್ವಾ ಸ್ವಾಮಿ ನೀವು? ಬಾಕಿಯವ್ರಿಗೆ ಯಾರಿಗೂ ದುಡ್ಡೇ ಕೊಟ್ಟಿಲ್ವಾ ತಹಶೀಲ್ದಾರ್ ಸ್ವಾಮಿಗಳು?
ಬೇರೆ ಡಿಸ್ಟಿಕ್ ಅಲ್ಲಿ ಎಲ್ಲೋ ಬಿಲ್ಲೇ ಹಾಕಿಲ್ಲ.
ನೀವು ಯಾರಿಗೂ ದುಡ್ಡೇ ಕೊಟ್ಟಿಲ್ವಾ ಹೇಳಿ? ಯಾಕೆ ಹಿಂಗೆ ನಮ್ಮನ್ನ ಅಸಹಾಯಕರಿಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಿದ್ದೀರಿ? ನಮ್ಗೆ ಏನ್ ಏನ್ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ಬೇಕು ನೀವು ಒಬ್ಬೊಬ್ರಿಗೆ? ಕೊಡ್ಬೇಕಾಗಿರೋದು ಒಂಬತ್ತು ಸಾವಿರ ಹತ್ತು ಸಾವಿರ, ಒಬ್ರದ್ದು ಹದಿನಾರು ಸಾವಿರ ದುಡ್ಡು ಕೊಡ್ಬೇಕು. ತುಂಬಾ ಮನಸ್ಸಿಗೆ ನಮ್ಗೆ ಏನಾಗ್ತಿದೆ ಅಂದ್ರೆ ನಿಮ್ಗೆ ಅರ್ಥ ಆಗ್ತಿಲ್ಲ ಸ್ವಾಮಿ. ನಿಮ್ಗೆ ಹೊಟ್ಟೆ ತುಂಬೈತೆ, ನಾವು ಹೊಟ್ಟೆ ಹಸ್ತಿದೆ, ನಮ್ಮ ಪರಿಸ್ಥಿತಿ ನಿಮ್ಗೆ ಹೇಳ್ಕೊಳಕ್ ಆಯ್ತಿಲ್ಲ. ಈಗ ಮಳೆಗಾಲ ಅಂತಂದ್ರೆ ಮನೆಗೆ ಒಂದ್ ಲೀಟರ್ ಹಾಲು ತಗೋಕ್ಕೂ ಶಕ್ತಿ ಇಲ್ದಂಗಾಗಿದೆ ನಮ್ಗೆ. ನಮ್ದು ಏನೈತೆ ಸ್ವಾಮಿ, ದಯಮಾಡಿ ನಮಗೆ ದುಡ್ಡು ತಲುಪಿಸ್ಕೊಡಿ. ಇಲ್ಲ ಅಂತಂದ್ರೆ ನಾವು ಡಿ ಸಿ ಆಫೀಸ್ಗೆ ಬಂದು ಇವತ್ತು ಬರೀ ಹದಿನೈದರಿಂದ ಇಪ್ಪತ್ತು ಜನ ಬಂದಿದ್ವಿ, ಮುಂದೆ ಐವತ್ತು ಜನನು ಕಾರ್ ತಂದು ಇಲ್ಲೇ ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಸ್ವಾಮಿ. ನಮಗೆ ಏನು ಎರಡು ಮೂರು ದಿವಸದಲ್ಲಿ ಆಗದಲ್ಲ ಹೋದ್ರೆ ನಾವು ಮುಂದೆ ಒಂದು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂರ್ತೀವಿ ಸ್ವಾಮಿ. ಬೇಕಾದ್ರೆ ನಮ್ದು ಇದು ಲೆಟರ್ ಇದೆ, ನೋಡ್ಕೊಳ್ಳಿ.